ಈ ಒಂದು ವಿಡಿಯೋ ನೋಡಿರುವಂತ ಸ್ನೇಹಿತರಿಗೆ ಸೊ ಅವ್ರದ್ದು ಎಲ್ಲ ಡೀಟೇಲ್ಸ್ ಅಂದ್ರೆ ಅಕೌಂಟ್ ಡೀಟೇಲ್ಸ್ ಎಲ್ಲ ಅವ್ರು ಹಾಕಿರ್ತಾರೆ, ಎಲ್ಲ ಅಪ್ಡೇಟ್ ಆಗಿರ್ತಾರೆ, ಹಾಕಿರ್ತಾರೆ. ಸೊ ದಯವಿಟ್ಟು ತಾವು ತಮ್ಮ ಕೈಲಾದಷ್ಟು ಸಹಾಯವನ್ನು ಅವ್ರಿಗೆ ಮಾಡಬೇಕು ಅಂತ ಹೇಳ್ತಾ, ಮತ್ತೆ ನಾವು ಮತ್ತೆ ನಮ್ಮ ಸ್ನೇಹಿತರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಬೇಕಾದಂತ ಬೇಸಿಕ್ ನೆಸೆಸರೀಸ್ ಈಗ ತಕ್ಷಣಕ್ಕೆ ಅವ್ರಿಗೆ ಏನು ಸಹಾಯ ಬೇಕೋ ಅದನ್ನ ಮಾಡುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದೀವಿ. ಇನ್ನು ಮಿಕ್ಕ ವಿಚಾರವನ್ನ ನಮ್ಮ ಹೇಮಂತ್ ಅವರು ಹೇಳ್ತಾರೆ.
ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಚಾಲಕ ಬಂಧುಗಳಿಗೆ SBI hemanthkumar ಮಾಡ್ತಕ್ಕಂಥ ಒಂದು ನಮಸ್ಕಾರಗಳು. ಸೊ ಆಲ್ಮೋಸ್ಟು ಇದು ಈ ವಿಡಿಯೋ ಅಪ್ಡೇಟ್ ವಿಚಾರ ಏನಪ್ಪ ಅಂತಂದರೆ, ಸೊ ನಮಗೆ ತುಂಬ ಆತ್ಮೀಯರಾದ ಮತ್ತು ಒಂದು ನಮಗೆ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಸಿಕ್ಕಂತ ಇವರು ನಮ್ಮ ಇವರು ಸೊಗಟೂರು ಮಂಜುನಾಥ್ ಅವರು. So Karnataka drivers and owners welfare ಅಸೋಸಿಯೇಷನ್ನ so ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಸೊ ಹಂಗಾಗಿ ಯಾಕಂದರೆ ಇವರು ಲಾಸ್ಟ್ ವೀಕಲ್ಲಿ ಒಂದು ಮನವಿ ಕೊಟ್ಟಿದ್ರು, ಸರ್ ಈ ಥರ ಒಂದು ನಮ್ಮ ಒಬ್ಬರು ಯಾಕಂದರೆ ನಾವು ಆಲ್ಮೋಸ್ಟ್ ಕೆಲವೊಂದು ವಿಡಿಯೋ ಎಲ್ಲ ಇವ್ರು ನೋಡಿದ್ದಾರೆ. ಸರ್ ನಮ್ಮ ಒಂದು ಚಾಲಕರಿಗೂ ಥರ ಒಂದು ಪರಿಸ್ಥಿತಿ ಆಗಿದೆ, ಸೊ ಏನೋ ಕೈಲಾಗಿದ್ದು ನೀವು ಮಾಡಿ ಅಂತಂದರು. ಸೊ ಹಂಗಾಗಿ ಸರ್ ಇಲ್ಲ, ಯಾವತ್ತೂ ನಮ್ಮ ಚಾಲಕ ಬಂಧುಗಳಿಗೆ ಸೊ ನಮ್ಮ ಪ್ರಾಮಾಣಿಕತೆಯಿಂದನೂ ಸೊ ನಮಗೆ ಎಷ್ಟೋ ಒಂದು ಆಳವಾಗಿ ನಮ್ಮ ಚಾಲಕರಿಗೆ ಏನೋ ಒಂದು ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಆಯಿತು ಸರ್ ಅಂತೇಳಿ ಅವ್ರ ಮನವಿಗೆ ನಾನು ಆಯಿತು ಹೋಗು ಅಂತ ಹೇಳಿ, ಸೊ ಇವತ್ತು ಯಾಕೆಂದರೆ ಆಲ್ರೆಡಿ 3-4 ಡೇಸಿಂದ ಪ್ಲಾನ್ ಮಾಡ್ತಾ ಇದ್ದೆ. ಸೊ ಅವರು ಕೆಲಸ ಕಾರ್ಯಗಳು ಇರುತ್ತೆ, ಹಂಗಾಗಿ ಸರ್ ಇವತ್ತು ಬನ್ನಿ ಅಂತ ಹೇಳಿದ್ರು. ಸೊ ಬೆಳಗ್ಗೆನೇ ನಾನು ಬಂದು ಅವರು ಕಾಂಟ್ಯಾಕ್ಟ್ ಮಾಡಿ, ಯಾಕೆಂದರೆ ಅವರು ಆಲ್ರೆಡಿ ಟ್ರೀಟ್ಮೆಂಟ್ಗೆ ಹೋಗಿದ್ದಾರೆ. ಈಗ ಅವರು ಪ್ಯಾರಾಲಿಸಿಸ್ ಪೇಷಂಟ್ ಏನಿದ್ದಾರೆ, ಸೊ ಟ್ರೀಟ್ಮೆಂಟ್ಗೆ ಹೋಗಿದ್ದಾರೆ. ಸೊ ಹಂಗಾಗಿ ಅವರು ಒಂದು ಏನು ಒಂದು ಲೊಕೇಶನ್ ಅಡ್ರೆಸ್ ತಗೊಂಡು ಈ ದೇವಸಂದ್ರ ರೋಡಲ್ಲಿ, KR Puram ಪಕ್ಕ ದೇವಸಂದ್ರ ರೋಡಲ್ಲಿ ಅಯ್ಯಪ್ಪ ನಗರದಲ್ಲಿ ಇರ್ತಕ್ಕಂಥ ಇವ್ರ ಮನೆ. ಸೊ ತುಂಬ ಕಷ್ಟ ಇದೆ ಸರ್, ನಮ್ಮ ಒಂದು ಫ್ಯಾಮಿಲಿ ಮೇಂಟೆನೆನ್ಸ್ ಮಾಡಲಿಕ್ಕೂ ಮತ್ತು ಮನೆ ನಿರ್ವಹಣೆ ಮಾಡಲಿಕ್ಕೂ ತುಂಬ ಕಷ್ಟ ಇದೆ. ಸೊ ಹಂಗಾಗಿ ಒಂದು ಕೈಲಾದ್ದು ಸಹಾಯ ಬೇಕು ಅಂತ ಕೆಲವೊಂದು ನಮ್ಮ ಮಂಜುನಾಥ್ ಸರ್ ಕಡೆ ಒಂದು ಬೇಡಿಕೆ ಬಂದಿತ್ತು. ಹಂಗಾಗಿ ಖುದ್ದಾಗಿ ನಾನೇನೆ ಇವತ್ತು ಒಂದು ಅದಕ್ಕೊಂದು ಟೈಮ್ ಇದು ಅರೇಂಜ್ ಮಾಡ್ಕೊಂಡು ಸೊ ಇವ್ರ ಮನೆ ಕಾಂಟ್ಯಾಕ್ಟ್ ಮಾಡಿ, ಸೊ ಅವರು ನಮ್ಮ ಸರ್ ಜೊತೆ ಬಂದು ಸೊ ನನ್ನ ಕೈಲಾದಂಥ ಸಹಾಯ ಮಾಡಿದ್ದೀನಿ. ದಯಮಾಡಿ ನೀವು, ಯಾಕೆಂದ್ರೆ ಇವರು ಅವರು ಮಿಸ್ಸಸ್ ಒಂದು ಅಕೌಂಟ್ ನಂಬರ್ ಅಪ್ಡೇಟ್ ಮಾಡ್ತೀನಿ, ಒಂದು ಫೋನ್ ಪೇ ನಂಬರ್ ಅಪ್ಡೇಟ್ ಮಾಡಿರ್ತೀನಿ. ನಿಮ್ಮ ಕೈಲಾದ ಸಹಾಯ ಸೊ ನೀವು ಮಾಡ್ಬೋದು, ಯಾಕೆಂದ್ರೆ ಇಲ್ಲಿ ಯಾಕೇನು ಬಲವಂತ ಇಲ್ಲ. ಸೊ ಹಂಗಾಗಿ ಯಾಕೆಂದ್ರೆ ಇವತ್ತು ನಮ್ಮ ಚಾಲಕವ್ರಿಗೆ ಯಾಕೆ ನಾವು ಇಷ್ಟು ಆಳವಾಗಿ ನಾನು ತಗೊಂಡಿದ್ದೀನಿ ಅಂದ್ರೆ, ಇವತ್ತು ಎಷ್ಟೋ ನಮ್ಮ ಒಂದು ಅಗ್ರಿಗೇಟರ್ ಸಂಸ್ಥೆಗಳಿಂದ ನಮ್ಮ ಚಾಲಕರ ದುಡಿಮೆಗಳಿಲ್ಲ, ತೀರಾ ಹದಗೆಟ್ಬಿಟ್ಟಿದೆ ಪರಿಸ್ಥಿತಿ ಅಂತ. ಮುಂದಿನ ದಿನಗಳಲ್ಲಿ ತುಂಬಾ ಹದಗೆಡುತ್ತೆ ನಾವು ಕೆಲವೊಂದು ವಿದ್ಯಮಾನಗಳು ನೋಡಿದಾಗ. ಸೊ ಹಂಗಾಗಿ ನಮ್ಮ ಚಾಲಕ ವರ್ಗ ಉಳಿಬೇಕು, ಹೆಚ್ಚಿನದಾಗಿ ನಮ್ಮ ಚಾಲಕ ಕುಟುಂಬಗಳು ಸುರಕ್ಷತೆ ಮಾಡಬೇಕು, ಸೊ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಉದ್ದೇಶ. ಆಕ್ಚುಲಿ ಈಗ ಲೈವ್ ಎಲ್ಲ ನೋಡಿದೆ, ಯಾಕೆಂದ್ರೆ ಇವತ್ತು ಒಂದು ನಮ್ಮಿಬ್ರು ಆಟೋ ಚಾಲಕರು ಒಂದು ಹೃದಯಾಘಾತದಿಂದ ಡೆತ್ ಆಗಿದ್ದಾರೆ. ಸೊ ಅವ್ರು ಯಾವುದೇ ರೀತಿ ವಿಮೆ ಮಾಡಿಸ್ಕೊಂಡಿದ್ದಾರೋ ಇಲ್ವೋ ನಮಗೆ ಗೊತ್ತಿಲ್ಲ. ಇವರು ಸಹ ಯಾವುದೇ ರೀತಿ ವಿಮೆ ಸೌಕರ್ಯ ಮಾಡ್ಕೊಂಡಿಲ್ಲ ದುಡಿತಕ್ಕಂಥ ಟೈಮಲ್ಲಿ. ಸೊ ಹಂಗಾಗಿ ಯಾಕೆಂದ್ರೆ ಈಗ ಪ್ಯಾರಲೈಸ್ ಆದಾಗ ಅದ್ರದ್ದೇ ಆದಂಥ ಕೆಲವೊಂದು ಅಮೌಂಟ್ ಬರೋದು, ಯಾವುದೇ ರೀತಿ ಕೆಲವೊಂದು ಇವ್ರಿಗೆ ಮಾಹಿತಿ ಕೊರತೆ ಇರ್ಬೋದು, ಕೆಲವೊಂದು ಯಾರೋ ಒಂದು ಬಂದು ಅದನ್ನ ಮಾಡ್ಕೊಡದೇ ಇರ್ತಕ್ಕಂಥ ಇರ್ಬೋದು. ಬಟ್ ಏನಾಗಲಿ ಕೆಲವೊಂದು ಟೈಮ್ ಸ್ವಲ್ಪ ನಾವು ಮಾಡೋ ಒಂದು ಚಿಕ್ಕ ನೆಗ್ಲಿಜೆನ್ಸ್ಗೆ ಕೆಲವೊಂದು ದೊಡ್ಡ ಮಟ್ಟದಲ್ಲಿ ಸಫರ್ ಪಡಬೇಕಾಗುತ್ತೆ. ಸೊ ಹಂಗಾಗಿ ನಮ್ಮ ಎಲ್ಲ ಚಾಲಕ ಬಂಧುಗಳಿಗೆ ಏನು ಅಂದ್ರೆ, ಸೊ ಮೊದಲದಾಗಿ ಸೇಫ್ಟಿ ಮಾಡ್ಕೊಳ್ಳಿ. ಸೊ ನಾವಿರೋವತ್ತು ನಮ್ಮ ಚಾಲಕ ಬಂಧುಗಳು ಎಲ್ಲ ರೀತಿ ಸಹಕಾರ, ಇದೊಂದೇ ಅಂತಲ್ಲ, ಪ್ರತಿಯೊಂದು ಸಹಕಾರ ಇರುತ್ತೆ ಇವತ್ತು. ಏಕೆಂದ್ರೆ ಒಂದು ನಮ್ಮ ಬೆಂಗಳೂರು ಆಟೋ ಸೇನೆ ರಾಜಾನುಕುಂಟೆ ಉಪಾಧ್ಯಕ್ಷರಾದ ಒಬ್ರು ಒಬ್ಬ ನಮ್ಮ ಚಾಲಕರೊಬ್ರು ಇವತ್ತು ಅವರು ಡೆತ್ ಆಗಿದ್ದಾರೆ. ಸೊ ಇನ್ನೊಬ್ರು ವಿ ಪುರಂನಲ್ಲಿ ಒಬ್ರು ಆಟೋ ಚಾಲಕರು. ಸೊ ಒಂದೇ ದಿನದಲ್ಲಿ ಅವರು ತಡರಾತ್ರಿ ಒಂದು ಟೈಮಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಗಿದ್ದಾರೆ. ಸೊ ಹಂಗಾಗಿ ಅವ್ರ ಕುಟುಂಬಗಳಿಗೂ ಅವ್ರ ದುಃಖ ಪಡ್ತಕ್ಕಂಥ ಶಕ್ತಿ ನೀಡಲಿ ನಮ್ಮ ಭಗವಂತ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಹಂಗೇನೆ ಸೊ ಯಾರಾದ್ರೂ ಒಂದು ಸಹಾಯ ಮಾಡೋ ಮನೋಭಾವ ಇರೋರು, ಸೊ ಇವರು ಅಕೌಂಟ್ ನಂಬರು, ಇವ್ರು ಫೋನ್ ಪೇ ನಂಬರ್ ಅಪ್ಡೇಟ್ ಮಾಡಿರ್ತೀನಿ. ಸೊ ಪ್ರತಿಯೊಬ್ಬರು ಆದಷ್ಟು ನೀವು ಒಂದು ಸಹಾಯ ಮಾಡಿದ್ರೆ ಅವ್ರಿಗೊಂದು ಜೀವನ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಯಾಕೆಂದ್ರೆ ಪ್ರತಿ ಸಾರಿ ಹೇಳ್ತಾ ಇರ್ತೀವಿ, ದುಡಿಮೆ ಮಾಡಿನೇ ಜೀವನ ಮಾಡೋದು ಕಷ್ಟ ಬೆಂಗಳೂರಲ್ಲಿ. ಅಂತರ ದುಡಿಮೆ ಇಲ್ಲ ಅಂದ್ರೆ ಆ ಒಂದು ಕಷ್ಟನ ಹೇಳ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಪರಿಸ್ಥಿತಿ ನೋಡಿದಾಗಲೇ ಅರ್ಥ ಆಗೋದು. ಯಾಕೆಂದ್ರೆ ಇವರು ನಮ್ಗೆ ಯಾರು ಗೊತ್ತಿಲ್ಲ ಈಗ. ಹಂಗಾಗಿ ಇವರು ಮೊದಲದಾಗಿ ಇವರು ನಮ್ಮ ಮಂಜುನಾಥ್ ಸರ್ ಹಳೆ ಹೋರಾಟಗಾರರು ಇವರು. ಯಾಕಂದ್ರೆ ಇವ್ರಿಗೆ ತುಂಬಾ ಅನುಭವ ಇದೆ, ಕೆಲವೊಂದು ಸಂಘ ಸಂಘಟನೆ ಇರ್ಬೋದು, ನಮ್ಮ ಚಾಲಕರ ಕಷ್ಟಗಳಿರ್ಬೋದು. ಯಾಕಂದ್ರೆ ನಾನು ಅವ್ರನ್ನ ಫಾಲೋ ಮಾಡಿದ್ದೀನಿ, ಅವ್ರು ಯಾವ ಥರ ವರ್ಕ್ ಮಾಡ್ತಾರೆ ಏನು ಅಂತ. ಯಾಕೆಂದ್ರೆ ಅವ್ರು ಅಷ್ಟೇ ಪ್ರಾಮಾಣಿಕತೆ ಇರೋದಕ್ಕೆ ನಾನೇ ಅವ್ರಿಗೆ ಫೋನ್ ಮಾಡಿ, ಸರ್ ಅವ್ರಿಗೆ ನಾನು ಏನಾದ್ರು ನಾನು ಸಪೋರ್ಟ್ ಮಾಡ್ತೀನಿ, ಸೊ ನಮ್ಗೆ ಮಾಹಿತಿ ಕೊಡಿ ಅಂತ ಅಂದಾಗ ಸೊ ನಂಬರ್ ಕೊಟ್ಟು, ಸೊ ನಾನು ಇದುವರೆಗೂ ನಾನು ಬಂದು ನಾನು ಮಾಡಿ ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ. ಸೊ ನಮ್ಮ ಪ್ರತಿಯೊಬ್ಬ ಚಾಲಕರನ್ನು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಸೊ ಆದಷ್ಟು ನಿಮ್ಮ ಕೈಲಾದ ಒಂದು ಹೆಲ್ಪ್ ಮಾಡಿ. ಈಗ ನಿಮಗೆ ನಾವು ಬಲವಂತ ಮಾಡಲ್ಲ, ಯಾಕೆ ನಮ್ಮ ಚಾಲಕರಿಗೆ ಹೆಲ್ಪ್ ಮಾಡಬೇಕು. ಸೊ ಆ ಮ್ಯಾಕ್ಸಿಮಮ್ ಮುಂದಿನ ದಿನಗಳಲ್ಲಿ ನಮ್ಮ ಚಾಲಕರಿಗೆ ದೊಡ್ಡ ಮಟ್ಟದಾಗಿ ಎಲ್ಲ ಸೌಲಭ್ಯ ಮಾಡಬೇಕು ಅಂತ ಇದೆ ಸರ್, ಅದನ್ನು ನಾನು ಮಾಡ್ಕೊಂತ ಬರ್ತಾ ಇದ್ದೀನಿ. ಸೊ ಹಂಗಾಗಿ ಪ್ರತಿಯೊಬ್ಬರಿಗೂ ಹೇಳೋದೇನು ಅಂತಂದ್ರೆ, ಸೊ ಪ್ರತಿಯೊಬ್ಬರು ಸೇಫ್ಟಿ ಮಾಡ್ಕೊಳ್ಳಿ, ನಮ್ಮ ಫ್ಯಾಮಿಲಿಗಳಿಗೆ ಟೈಮ್ ಕೊಡಿ, ಸೊ ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು. ಅದರದ್ದೇ ಅದನ್ನ ಯಾಕೆಂದ್ರೆ ತುಂಬಾ ಎಷ್ಟೋ ಯೋಜನೆಗಳಿವೆ. ಮೊನ್ನೆ ರೀಸೆಂಟಾಗಿ ನಮ್ಮಲ್ಲಿ ಒಂದು ಇನ್ಸೂರೆನ್ಸ್ ಇತ್ತು, ಅದನ್ನ ಎಷ್ಟೋ ನಮ್ಮ ಎಲ್ಲ ಚಾಲಕರಿಗೆ ಅಪ್ಡೇಟ್ ಮಾಡಿದ್ದೀನಿ. ಅದು ದುಡ್ಡು ತಗೊಳ್ತಾ ಇರ್ತಕ್ಕಂಥ ಇನ್ಸೂರೆನ್ಸ್ ಅದು. ಸೊ ಹಂಗಾಗಿ ನಾವು ಯಾಕೆ ಇನ್ಸೂರೆನ್ಸ್ ಮಾಡ್ಕೊಳ್ಳಿ, ನಿಮ್ಗೊಂದು ಸೇಫ್ಟಿ ಮಾಡ್ಕೊಳ್ಳಿ ಯಾಕೆ ಹೇಳ್ತೀವಿ ಅಂದ್ರೆ, ಈ ಥರ ಎಲ್ಲ ಇನ್ಸಿಡೆಂಟ್ ಆದ್ರೆ ತುಂಬಾ ಕಷ್ಟ ಆಗ್ಬಿಡ್ತೈತೆ ಜೀವನ. ಸೊ ಹಂಗಾಗಿ ನಿಮ್ಮೊಂದು ನಮ್ಮ ಚಾಲಕ ವರ್ಗಕ್ಕೆ ನಾವು ಹೇಳ್ಬೇಕು ಅಂತ ಅಂದಾಗ, ಸೊ ನಮ್ಮ ಚಾಲಕ ದುಡಿಮೆ ಇವತ್ತು ತುಂಬಾ ಕಷ್ಟಕರವಾಗಿದೆ. ಯಾಕಂದ್ರೆ ದಿನ 500 ರೂಪಾಯಿ ದುಡಿಯೋದು ಕಷ್ಟ ಆಗ್ಬಿಟ್ಟಿದೆ. ಹಂಗಾಗಿ ಪ್ರತಿಯೊಬ್ಬರು ಏನಂದ್ರೆ ಸೊ ಒಂದು ಸೇಫ್ಟಿ ಮಾಡ್ಕೊಳ್ಳಿ. ಹಂಗಾಗಿ ಪ್ರತಿಯೊಬ್ಬರು ನಂದು ಎರಡು ಮಾತು ನಾನು, ಯಾಕೆಂದ್ರೆ ಒಂದು ಅವಕಾಶ ಕೊಟ್ಟಿದ್ದಾರೆ ಮಂಜುನಾಥ್ ಸರ್, ಸೊ ಹಂಗಾಗಿ ಎರಡು ಮಾತು ನಾನು ಮುಗಿಸ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರು ನಿಮ್ಮ ಫ್ಯಾಮಿಲಿ ಸೇಫ್ಟಿ ಮಾಡ್ಕೊಳ್ಳಿ. ಸೊ ನಿಮ್ಮದೇ ಆದಂಥ ಒಂದು ಚಿಕ್ಕದಾಗಿ ಒಂದು ಉಳಿತಾಯ ಮಾಡ್ಕೊಳ್ಳಿ, ಎಲ್ಲಾದ್ರೂ ಪರವಾಗಿಲ್ಲ, ಚಿಕ್ಕದಾಗಿ ಉಳಿತಾಯ ಮಾಡ್ಕೊಳ್ಳಿ. ನಾವು ಇದನ್ನ ನಿಮ್ಮ ಹೆಂಡತಿ ಮಕ್ಕಳು ಸಫರ್ ಪಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ. ಯಾಕೆಂದ್ರೆ ನಾವು ರೋಡ್ ಮೇಲೆ ಇರ್ತೀವಿ, ಯಾವ ಟೈಮಲ್ಲಿ ನಮ್ಗೆ ಏನಾಗ್ತೈತೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಹಂಗಾಗಿ ನಿಮಗೆ ಯಾವುದೇ ನಮ್ಮ ಚಾಲಕರಿಗೆ ಏನೇ ಕಷ್ಟ ಇದ್ರು, ಸೊ ನೀವು ಸಂಘ ಸಂಘಟನೆ ಮುಖಾಂತರ ಇದು ಇದ್ರೂ ಪರವಾಗಿಲ್ಲ, ಸಂಘಟನೆಯಿಂದ ಹೊರತಾಗಿದ್ರು ಪರವಾಗಿಲ್ಲ. ಸೊ ನಾವು ಯಾರೇ ಆದ್ರೂ ನಮ್ಮ ಎಲ್ಲಾ ಚಾಲಕರು ಒಂದೇನೆ, ಯಾವುದೇ ಸಂಘಟನೆ ಆದ್ರೂ ಒಂದೇನೆ. ಹಂಗಾಗಿ ನಮ್ಮ ಚಾಲಕರಿಗೆ ಸೊ ನಮ್ಮ ಒಂದು ಅವಿರತ ಸೇವೆ ನಾವು ಇರೋವರೆಗೂ ಇದ್ದೇ ಇರುತ್ತೆ. ಸೊ ಪ್ರತಿಯೊಬ್ಬರಿಗೂ ಸೊ ಹೇಳೋದೇನು ಅಂತಂದ್ರೆ, ಪ್ರತಿಯೊಬ್ಬರು ಸುರಕ್ಷತೆ ಮಾಡ್ಕೊಳ್ಳಿ ಸರ್, ನನ್ನ ಒಂದು ರಿಕ್ವೆಸ್ಟ್ ನಿಮಗೆ. ಸೊ ಹಂಗಾಗಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಸರ್. ತಮ್ಮ ಮುಂದಿನ ಸರ್ ಏನಾದ್ರು ಮಾತಾಡ್ತೀರಾ?
ಮಾತಾಡ್ತೀನಿ ಸರ್, ಮಾತಾಡ್ತೀನಿ.
ಸೊ ಹಂಗೆ ಸೊ ನಾನು ಕಟ್ ಮಾಡ್ತೀರಾ?
ಫೋನ್ ಬರ್ತಿದೆ, ಕಟ್ ಮಾಡಿ ಮತ್ತೆ ಮಾಡೋಣ, ಇನ್ನೊಂದು ಮಾಡಿ.
ಇಲ್ಲ ಇಲ್ಲ, ಅದು ಕಂಟಿನ್ಯೂ ಮಾಡಿ, ಫೋನ್ ಕಟ್ ಮಾಡಿ, ಅದೇ ನೀವು ಹೇಳ್ಬಿಡಿ. ಅದು
ಮೇಡಮ್ ಬನ್ನಿ, ಈ ಕಡೆ ತೆಗೀರಿ, ಈ ಕಡೆ ತಗೋ ತೋರಿಸಿ. ಅಲ್ಲೇ ಇದೆ, ಅಲ್ಲೇ ಇದೆ ಕೊಡಿ. ಬಂಧುಗಳೇ, ಇವ್ರಿಗೆ ಕನ್ನಡ ಬರಲ್ಲ, ಹೆಣ್ಮಕ್ಳಿಗೆ ಕನ್ನಡ ಬರಲ್ಲ. ఇప్పుడు కష్టం ఉందా మీకు?
Sir.
ತುಂಬಾ ಕಷ್ಟ ಇದೆ, ಇಬ್ಬರು ಮಕ್ಕಳಿದ್ದಾರೆ.
ఇద్దరు పిల్లలు ఉన్నారు.
ಹಾ,
సో చదువులు నాకు ఏం చేయాలో కూడా తెలియడం లేదు.
ಓಕೆ ಓಕೆ,
చేయాలని కోరుకుంటున్నాము.
ಹಾ,
మీరు మా ఆయనకి వెంకటేశ్వర నుంచి తెలుసు. వాళ్ళ ఇంట్లోని ఆధ్వర్యంలోనే ఉన్నారు, మీ ఆధ్వర్యంలోనే ఉన్నారు. మీరు మీతోనే చేస్తూ ఉన్నారు వాళ్ళు. ప్రతి ఏటా పోతా ఉన్నారు. వాస్తవంగా ఇలాగా.
ನೋಡಿ, ಅನಿರೀಕ್ಷಿತವಾದಂತಹ ಘಟನೆ ಇದು. ಅವರ ಕುಟುಂಬದಲ್ಲಿ ಎಲ್ಲ ಚೆನ್ನಾಗಿತ್ತು. ಅವ್ರ ಫೋಟೋಸ್ ಎಲ್ಲ ಕಳ್ಸೋರು, ಹುಟ್ಟುಹಬ್ಬದ ಎಲ್ಲ ಮಾಡೋ ಕಳಿಸ್ತಿರೋರು ನಮ್ಗೆ. ಒಂದ್ ಜೀವನ ಭದ್ರತೆ ಮಾಡ್ಕೊಳ್ಳದೆ ಹೋದಾಗ ಕಷ್ಟ ಆಗ್ತದೆ. ತುಂಬಾ ಸಾತ್ವಿಕ ಹೆಣ್ಮಗಳು. ನಾನು ತುಂಬಾ ನೋಡಿದ್ದೀನಿ ಈಕೆನ. 10 ವರ್ಷದಿಂದ ಈ ಕುಟುಂಬ ನನ್ನ ಜೊತೆಲಿದೆ. ನನಗೆ ಗೊತ್ತಾಗಿ ನಾನು ತುಂಬಾ ಬೇಜಾರಾಯ್ತು. ಯಾಕೆಂದ್ರೆ ನಮ್ಮಲ್ಲಿ ಪ್ರತಿ ತಿಂಗಳು ಎರಡೆರಡು ಮೂರ್ ಮೂರು ಕುಟುಂಬಕ್ಕೆ ನಾವು ಕೊಟ್ಕೊಂಡು ಬರ್ತಿದ್ದೀವಿ. ಈ ತಿಂಗಳಲ್ಲಿ ಈ ಕುಟುಂಬಕ್ಕೆ ನನ್ನ ಸಹಾಯ ಮಾಡ್ಬೇಕಂತ ಅನಿಸ್ತು. ಹೋದ ತಿಂಗಳು ಮೂರು ಜನ ಕುಟುಂಬಗಳಿಗೆ ಮಾಡಿದ್ವಿ. ನಾನು ಕೂಡಲೇ ನನ್ನ ಹೇಮಂತ್ ಸರ್ಗೆ ಹೇಳಿದೆ ನಾನು, ಸರ್, ನಿಮ್ ಕಡೆ ನನ್ನ ಸಹಕಾರ ಆಗ್ಲೇಬೇಕು ಅಂತ. ಪಾಪ ಅವರು ಬಿಡುವು ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಈ ನೋಡುವಂತ ವಿಡಿಯೋ ನೋಡುವಂತ ಎಲ್ಲ ಸ್ನೇಹಿತರಿಗೆ ಹೇಳೋದಂದ್ರೆ, ಈ ಅನಿತಮ್ಮ ಅವ್ರದ್ದು ನಂಬರ್ ಅನ್ನ, ಫೋನ್ ಪೇ ನಂಬರ್ ಅನ್ನ, ಅಕೌಂಟ್ ನಂಬರ್ ಅನ್ನ ಈ ಒಂದು ವಿಡಿಯೋ ಜೊತೆಲಿ ನಮ್ಮ ಸ್ನೇಹಿತರಂತ hemanthkumar ಅವರು ಹಾಕ್ತಾರೆ. ದಯವಿಟ್ಟು ಎಲ್ಲರೂ ಸಹ ಆ ಕುಟುಂಬಕ್ಕೆ ನಿಮ್ ಕೈಲಾದಷ್ಟು ಸಪೋರ್ಟ್ ಅನ್ನ ಮಾಡಬೇಕು. ನಾವು ಸಹ ನಮ್ಮ ಕಡೆಯಿಂದ ಆಗುವಂತ ಪ್ರಾಮಾಣಿಕವಾದಂತ ಸೇವೆಯನ್ನ ಮಾಡ್ತೀವಿ ಅಂತ ಹೇಳ್ತಾ, ಸೊ ಬಂದಿದ್ದಕ್ಕಾಗಿ thank you sir. ಒಳ್ಳೇದಾಗ್ಲಿ.
Thank you.
ನಿಮ್ಮ ಎಲ್ಲ ಸೇವೆಗಳನ್ನ ನಾವು ನೋಡ್ಕೊಂಡ್ ಬಂದಿದ್ದೀವಿ. ತುಂಬಾ ಅದ್ಭುತವಾದಂತಹ ಸೇವೆ ನಡೀತಿದೆ. ವಿಶೇಷವಾಗಿ hemanthkumar ಅವರಲ್ಲಿ ಒಂದು ಮಾನವೀಯ ಗುಣ ಇದೆ. ಅವ್ರಿಗೆ ಎಷ್ಟು ಆದಾಯ ಇದೆಯೋ ಏನೋ ನನಗಂತೂ ಗೊತ್ತಿಲ್ಲ, ಆದ್ರೆ ಪಾಪ ಆದಾಯದ ಬಹುಭಾಗವನ್ನ ಈ ತರ ಸೇವೆಗಳಿಗೆ ಅವ್ರು ಬಳಸ್ತಾ ಇದ್ದಾರೆ. ಈ ನನ್ನ ಕಡೆಯಿಂದ ಮತ್ತೆ Karnataka Drivers and Owners Welfare Association ಇಂದ ಮತ್ತೆ ನಮ್ಮ ಸಹೋದರಿಯಾದಂತಹ ಅನಿತಾ ಮತ್ತೆ ದಯಾಕರ್ ಅವರ ಕುಟುಂಬದಿಂದ ನಿಮಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ sir. Thank you, thank you.